ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿ ಮಾಡೋದ್ರಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ರಾಗಿ ಹಿಟ್ಟನ್ನೆಲ್ಲ ಯೂಸ್ ಮಾಡಿಕೊಂಡು ಈ ರೀತಿ ಒಂದು ರೊಟ್ಟಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡಿದೆ ಅನ್ನೋದನ್ನು ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ರೆಸಿಪಿಯನ್ನು ನೋಡೋಣ. ನಾನಿಲ್ಲಿ ಒಂದೆರಡು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಹಾಗೆಯೇ ಒಂದು ಬೀಟ್ರೂಟನ್ನು ಕೂಡ ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಭಾಗ ಸೌತೆಕಾಯಿಯನ್ನು ಕೂಡ ತುರಿದಿಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಸುಮಾರಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಖಾರದ ಪೌಡ್ರನ್ನು ತೊಗೊಂಡಿದ್ದೀನಿ. ಹಾಗೆ ಇವಾಗ ತರಕಾರಿ ಎಲ್ಲನೂ ಹಾಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಎಕ್ಸ್ಟ್ರಾ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ನೀರನ್ನು ಯೂಸ್ ಮಾಡಿ, ಇಲ್ಲ ಅಂತಂದರೆ ತರಕಾರಿ ಕೂಡ ಉಪ್ಪಿನ ಕಾಂಟ್ಯಾಕ್ಟ್ಗೆ ಬಂದ ತಕ್ಷಣ ನೀರು ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗತ್ತೆ. ನಾನು ಸ್ವಲ್ಪ ಸ್ವಲ್ಪ ನೀರನ್ನು ಯೂಸ್ ಮಾಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವತ್ತು ಚಟ್ನಿನ ನಾನು ಮಾಮೂಲಿ ಚಟ್ನಿ ಮಾಡ್ತಾಯಿಲ್ಲ. ಈ ರೀತಿ ಹಾಲು ಸೋರೆಕಾಯಿ ಸಿಪ್ಪೆ ಇರುತ್ತಲ್ವ, ಅದನ್ನು ಹಿಂದಿನ ದಿನವೇ ಅದರ ಪಲ್ಯ ಮಾಡಿದ್ದೆ, ಅದರ ಸಿಪ್ಪೆನ ಇಟ್ಕೊಂಡಿದ್ದೆ. ಅದನ್ನು ವಾಶ್ ಮಾಡಿ ನೀಟಾಗಿ ಅದನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ಅದು ಯಾವ ರೀತಿ ಮಾಡೋದು ಅಂತ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದು ಭಾಗದಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ತುರಿದಿಟ್ಕೊಂಡಿದ್ದೀನಿ. ಎರಡು ಹಸಿರು ಮೆಣಸಿನ್ಕಾಯಿನ ತೊಳೆದು ಈ ರೀತಿ ಮುರಿದಿಟ್ಕೊಂಡಿದ್ದೀನಿ. ಹಾಲು ಸೋರೆಕಾಯಿ ಸಿಪ್ಪೆಯನ್ನು ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿಕೊಂಡೆ. ಅದಾದ ನಂತರ ಸ್ವಲ್ಪ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡೆ. ಜೀರಿಗೆ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಅದಾದ ನಂತರ ಮುರಿದಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ನಿಮಗೆ ಎಷ್ಟು ಖಾರಕ್ಕೆ ಬೇಕು ಚಟ್ನಿ ಅಷ್ಟು ನೀವು ಯೂಸ್ ಮಾಡ್ಬೋದು. ಅದಾದ ನಂತರ ಕಟ್ ಮಾಡಿಟ್ಕೊಂಡಿರುವಂಥ ಹಾಲು ಸೋರೆಕಾಯಿ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ನಿಮ್ಗೆ ಅದ್ರ ಫ್ಲೇವರ್ ಬೇಕು ಅಂತಂದರೆ ಸ್ವಲ್ಪ ಹುರಿಯೋಕ್ಕಿಂತ ಮುಂಚೆನೇ ನೀವು ಬಿಸಿ ಮಾಡ್ಕೊಂಡು ಹುರ್ಕೊಳ್ಬೋದು. ಬಟ್ ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ತುರಿದಿಟ್ಕೊಂಡಿರುವಂಥ ತೆಂಗಿನಕಾಯಿ ಕೂಡ ಸೇರಿಸ್ಕೊಂಡೆ. ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆ ಹುಳಿಯನ್ನು ಸೇರಿಸ್ಕೊಂಡೆ. ಇದನ್ನು ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು, ಇಲ್ಲಾಂದರೆ ಸಣ್ಣ ಪೀಸನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಇದು ತಣ್ಣಗಾದಮೇಲೆ ರುಬ್ಬಿದ್ರೆ ಆಯಿತು, ಉಪ್ಪನ್ನು ಸೇರಿಸ್ಕೊಂಡು. ನೋಡಿ ಇವಾಗ ರುಬ್ಬಿ ಆಗಿದೆ. ಹಾಗೆಯೇ ಒಂದು ಸಾಸಿವೆ ಒಣಮೆಣಸಿನ್ಕಾಯಿ ಒಗ್ಗರಣೆಯನ್ನು ಕೊಟ್ಟಿದ್ದೀನಿ ಎಣ್ಣೆಗೆ ಅವೆರಡನ್ನು ಹಾಕಿಬಿಟ್ಟು. ರುಚಿಯಾದಂತಹ ಹಾಲು ಸೋರೆಕಾಯಿ sippeya chutney ರೆಡಿ ಆಗುತ್ತೆ. ಇವಾಗ ಹಿಟ್ಟು ಕೂಡ ನೆಂದಿದೆ. ಇದನ್ನು ಈ ರೀತಿ ಲಟ್ಟಿಸ್ಕೊಂಡು ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾಗಿ ಹಿಟ್ಟನ್ನೆಲ್ಲ ಬೇಯಿಸ್ಕೊಂಡಿಲ್ಲ, ಬಿಸಿನೀರು ಹಾಕಿ ಕೂಡ ಕಲಸಿಲ್ಲ, ಹಾಗೆಯೇ ತರಕಾರಿ ನೀರಲ್ಲೇ ಕಲಸಿರುವಂಥದ್ದು. ಈ ರೀತಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು ರಾಗಿ ಹಿಟ್ಟು ಹಾಗೆಯೇ ತರಕಾರಿ ಎಲ್ಲ ಕೂಡ ಇರುತ್ತೆ. ನಾನು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಬೇಕಿದ್ದರೂ ಸ್ಕಿಪ್ ಮಾಡ್ಬೋದು, ಓನ್ಲಿ ರಾಗಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು, ಜೋಳದ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ನಾನು ಇವತ್ತು ಅವೆರಡನ್ನು ಕೂಡ ಮಿಕ್ಸ್ ಮಾಡಿ ಮಾಡಿದ್ದು. ಇವಾಗ ಎರಡು ಸೈಡ್ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಹಾಕಿರೋದ್ರಿಂದ ಕಲರ್ ಸಖತ್ತಾಗಿ ಬಂದಿದೆ. ಬಟ್ ಇವಾಗ ನೋಡಿ ಬೆಂದಿದೆ, ಅಲ್ಲಲ್ಲಿ ನಿಮಗೆ ಆರೆಂಜ್ ಕಲರ್ ಡಾಟ್ಸ್ ಕಾಣಿಸ್ತಾ ಇರ್ಬೋದು. ಚೆನ್ನಾಗಿ ಎರಡು ಕಡೆ ಕೂಡ ಬೆಂದಿದೆ. ಹಾಗೆಯೇ ಚಟ್ನಿ ಕೂಡ ರೆಡಿಯಾಗಿದೆ. ಖಂಡಿತವಾಗ್ಲೂ ಈ ರೆಸಿಪಿಯನ್ನು ಟೇಸ್ಟ್ ಟ್ರೈ ಮಾಡಿ ನೋಡಿ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಎರಡೂ ಕೂಡ ಆರೋಗ್ಯಕರ ರೆಸಿಪಿ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ಹೇಗಾಗಿತ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಕುಕ್ಕರ್ನಲ್ಲೇ ಇವತ್ತು vangi bath ಮಾಡ್ತಾ ಇದ್ದೀನಿ. ಕುಕ್ಕರಲ್ಲಿ ಯಾವ ರೀತಿ vangi bath ಮಾಡೋದಂತ ಆಲ್ರೆಡಿ ಮುಂಚೆನೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಡೈರೆಕ್ಟಾಗಿ ಮಾಡೋದು, ಪಲ್ಯ ಎಲ್ಲ ಮಾಡ್ಕೊಳ್ದೇ ಹಾಗೇ ಒಂದು ಪಾಟ್ ಮೀಲ್ ಥರ ಮಾಡೋದು ಹೇಗೆ ಅಂತ. ಹಾಗಾಗಿ ಮತ್ತೆ ರೆಸಿಪಿ ಶೇರ್ ಮಾಡ್ತಾ ಇಲ್ಲ. ಇವತ್ತು ಮಧ್ಯಾಹ್ನ ಊಟಕ್ಕೆ vangi bath ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಡೈರೆಕ್ಟಾಗಿ ನೋಡಿ ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ.
ಇವಾಗ ಬದನೆಕಾಯಿ ಎಲ್ಲ ಹುರಿದು ಮಸಾಲೆ ಎಲ್ಲ ಸೇರಿಸಿದ್ದಾಯಿತು. ಇನ್ನೇನು ಇದಕ್ಕೆ ಅಕ್ಕಿ ಸೇರಿಸ್ಬಿಟ್ಟು ಕುಕ್ಕರಲ್ಲಿ ಒಂದು ವಿಸಲ್ ಅಥವಾ ಎರಡು ವಿಸಲ್ ಹೊಡೆಸಿದ್ರೆ ಆಯಿತು. ಇವಾಗ ಅಕ್ಕಿ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಫೈನಲಿ ನಮ್ಮ vangi bath ಕೂಡ ರೆಡಿ ಆಯಿತು. ಕುಕ್ಕರ್ನಲ್ಲೇ ರೆಡಿ ಆಗುತ್ತೆ. ಈ ರೀತಿ ಒನ್ ಪಾಟ್ ಮೀಲ್ ಥರ ಮಾಡಿಕೊಂಡ್ರೆ ನಮಗೂ ಕೂಡ ಸ್ವಲ್ಪ ಸುಲಭ ಆಗುತ್ತೆ. ಇಲ್ಲಾಂತಂದರೆ ಸಪ್ರೇಟಾಗಿ ಪಲ್ಯ ಮಾಡೋದು, ಸಪ್ರೇಟಾಗಿ ಅನ್ನ ಮಾಡೋದು, ಅದಾದಮೇಲೆ ಮಿಕ್ಸ್ ಮಾಡೋದು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಸುತ್ತೆ. ಸ್ವಲ್ಪ ನಿಮ್ಗೆ ಅರ್ಜೆಂಟ್ ಇದ್ದಾಗ ಈ ರೀತಿ ಮಾಡ್ಕೊಳ್ಳಿ, ಟೇಸ್ಟಲ್ಲಿ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ, ಸೇಮ್ ಆಗಿ ಆಗುತ್ತೆ. ಅದಾದ ನಂತರ ತುಳಸಿ ಮದುವೆ ಕೂಡ ಇತ್ತು. ಮಾಮೂಲಿಯಾಗಿ ನಮ್ಮನೇಲಿ ಹುಣ್ಣಿಮೆ ದಿನ ಮಾಡ್ತಾರೆ, ಬಟ್ ಇಲ್ಲಿ Bengaluru ಲ್ಲೆಲ್ಲ ದ್ವಾದಶಿ ದಿನ ಎಲ್ಲ ಮಾಡ್ತಾರೆ. ಹಾಗಾಗಿ ನಾವು ಕೂಡ ಈ ಸತಿ ಇಲ್ಲಿ ಇದೇ ರೀತಿ ಮಾಡಿದ್ವಿ. ಲಾಸ್ಟ್ ಟೈಮ್ ನಾವು ಹುಣ್ಣಿಮೆ ದಿನ ಮಾಡಬೇಕು ಅಂತ ನೆಲ್ಲಿ ಗಿಡವನ್ನು ಎಷ್ಟು ಹುಡುಕಿದ್ರೂ ಕೂಡ ಸಿಕ್ಕಿರಲಿಲ್ಲ. ಸೊ ಈ ರೀತಿ ನಾವು ಕೂಡ ದ್ವಾದಶಿ ದಿನನೇ ಮಾಡಿದ್ವಿ. ನಮ್ಮ ಊರಲ್ಲಿ ಸಹಿತ ಊರವರೆಲ್ಲ ನಮ್ಮ ಮನೆಗೆ ಬಂದುಬಿಟ್ಟು ದ್ವಾದಶಿ ದಿನನೇ ಮಾಡ್ತಾರೆ, ಬಟ್ ನಮ್ಮ ಮನೆಯವ್ರು ಮಾತ್ರ ನಾವು ಹುಣ್ಣಿಮೆ ದಿನ ಮಾಡುವಂಥದ್ದು. ನೀವೆಲ್ಲರೂ ಕೂಡ ತುಳಸಿ ಮದುವೆಯನ್ನು ಯಾವ ದಿನ ಮಾಡ್ತೀರಿ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇವಾಗ ತುಳಸಿ ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ದಾಯಿತು. ಹಾಗೆಯೇ ದೀಪ ಎಲ್ಲ ಹಚ್ಚಿ ಹೂವೆಲ್ಲ ಹಾಕಿ, ಈ ರೀತಿ ನೆಲ್ಲಿಕಾಯಿ ಕೂಡ ಇದೆ, ಅದು ಫುಲ್ ಕೆಳಗಡೆ ಇತ್ತು, ಹಾಗಾಗಿ ಅದನ್ನೊಂಚೂರ ನಿಮಗೆ ತೋರಿಸ್ತಾ ಇದ್ದೀನಿ, ಯಾಕಂದರೆ ಕಾಣಿಸ್ತಾನೆ ಇರಲಿಲ್ಲ ಅದು, ಅದಕ್ಕೋಸ್ಕರ. ಇವಾಗ ತುಳಸಿ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಇಲ್ಲಿ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರುವಂಥದ್ದು. ಇವತ್ತು ಲಂಚ್ ಬಾಕ್ಸ್ಗೆ ಚಪಾತಿ ಮಾಡ್ತಾಯಿದ್ದೀನಿ, ಹಾಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಾಯಿದ್ದೀನಿ. ಇವೆರಡಕ್ಕೂ ಸೇರಿ ಆಲೂಗಡ್ಡೆದೊಂಥರ ಗ್ರೇವಿ ಥರ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಏನೂ ಇರಲಿಲ್ಲ ತರಕಾರಿ, ಜಸ್ಟ್ ಆಲೂಗಡ್ಡೆ ಮಾತ್ರ ಇತ್ತು. ಸೊ ಹಾಗಾಗಿ ಆಲೂಗಡ್ಡೆನ ಬೇಯಿಸ್ಕೊಂಡೆ, ಜಸ್ಟ್ ಒಗ್ಗರಣೆ ಕೊಟ್ಟೆ. ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನೋಡಿ ಯಾವ ರೀತಿಯಾಗಿ ಇದೆ ಅಂತ ನೋಡ್ತಾ ಇರ್ಬೋದು. ಟೆಕ್ಸ್ಚರ್ ಎಲ್ಲ ಕೂಡ ಟೇಸ್ಟಿಯಾಗಿ ಕೂಡ ಇತ್ತು, ಎರಡದಕ್ಕೂ ಕೂಡ ಸೂಟ್ ಆಗ್ತಾ ಇತ್ತು. ಹಾಗಾಗಿ ಲಂಚ್ ಬಾಕ್ಸ್ಗೆ ಚಪಾತಿ ಮತ್ತು ಗ್ರೇವಿ ಹಾಕ ಹಾಕ್ಕೊಟ್ಟೆ. ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಗ್ರೇವಿ ಆಗುತ್ತೆ ಅಂತ ಅದು ಈ ರೀತಿ ಪ್ಲ್ಯಾನ್ ಮಾಡಿದೆ. ಒಂದು ನಾಲ್ಕೇ ನಾಲ್ಕು ಚಪಾತಿ ಮಾಡಿದ್ದೆ ಅಷ್ಟೇ, ಅಂದರೆ ಲಂಚ್ ಬಾಕ್ಸ್ಗೆ ಮಾತ್ರ ಅಂತಲೇ ಮಾಡಿದ್ದೆ.
ಇವಾಗ ಚಪಾತಿ ಕೂಡ
ರೆಡಿ ಆಯಿತು. ಇನ್ನೇನು ದೋಸೆ ಕೂಡ ಮಾಡಬೇಕು, ಒಬ್ಬೊಬ್ಬರಿಗೆ ದೋಸೆಯನ್ನು ಮಾಡಿ ಕೊಡ್ತಾ ಇದ್ ಕೊಡ್ತೀನಿ ಇವಾಗ. ಅದಾದ ನಂತರ ಹೊರಗಡೆ ನೋಡ್ತಾ ಇರ್ಬೋದು, ಜಸ್ಟ್ ಮಳೆ ಸ್ಟಾರ್ಟ್ ಆಯಿತು. ಬೆಳ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ, ಸಣ್ಣದಾಗಿ ಸ್ಟಾರ್ಟ್ ಆಗ್ತಾ ಇತ್ತು.
ಆಮೇಲೆ ಜೋರಾಗಿ ಕೂಡ ಸ್ಟಾರ್ಟ್ ಆಯಿತು. ಬಟ್ ನಾನು ಸಣ್ಣದಾಗಿ ಸ್ಟಾರ್ಟ್ ಆದಾಗನೇ ವೀಡಿಯೋ ಮಾಡ್ತಾ ಇದ್ದೆ. ಹಾಗೆಯೇ ನಾನು ಒಂದಷ್ಟು ಗಿಡಗಳನ್ನು ಕೂಡ ಹಾಕ್ಕೊಂಡಿದ್ನಲ್ವ, ಅದು ಯಾವ ರೀತಿಯಾಗಿದೆ ಅಂತ ಇವಾಗ ತೋರಿಸ್ತೀನಿ. ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಈ ರೀತಿ ಆವಾಗವಾಗ ಮಳೆ ಬೀಳ್ತಾ ಇದ್ದರೆ ಗಿಡಗಳಿಗೆ ತುಂಬ ಒಳ್ಳೆಯದು. ಇಲ್ಲಂತೂ ತುಂಬ ಧೂಳು ಬರುತ್ತೆ, ಅದೆಲ್ಲ ತೊಳ್ಕೊಂಡು ಹೋಗುತ್ತೆ ಒಂದ್ಸಲ. ನಾನು ಡೈಲಿ ತೊಳಿತೀನಿ, ಗಿಡಗಳನ್ನು ಕೂಡ ತೊಳಿತೀನಿ ನೀರು ಹಾಕಬೇಕಿದ್ರೆ. ಬಟ್ ಈ ರೀತಿ ಮಳೆ ನೀರು ಬಿದ್ದಾಗ ಅವು ಚೆನ್ನಾಗಿ ಗ್ರೋ ಆಗುತ್ತೆ. ನೋಡಿ, ಇದರಲ್ಲಿ ಈ ರೀತಿ ಪಪ್ಸ್ ಕೂಡ ಮತ್ತೆ ಬರ್ತಾ ಇದೆ, ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದರ ಆಪೋಸಿಟ್ ಕಲರ್ದು ಸ್ಪೈಡರ್ ಪ್ಲ್ಯಾಂಟ್ ನಮ್ಮ ಊರಲ್ಲಿ ನಮ್ಮ ಮನೇಲಿದೆ, ಇದು ಕೂಡ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದು ಕಂಪ್ಲೀಟಾಗಿ ಪಾಟೆಲ್ಲ ತುಂಬಿಕೊಂಡು ಇವಾಗ ಈ ರೀತಿ ಕೆಳಗಡೆ ಇಳಿದು ಬರ್ತಾ ಇದೆ. ಇದೆಲ್ಲ ಹ್ಯಾಂಗಿಂಗ್ ಪಾಟ್ಸಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೋಡ್ಬೋದು, ಇದನ್ನು ತುಂಬ ಸಿಕ್ಕಾಪಟ್ಟೆ ಸೂಪರಾಗಿ ಕಾಣಿಸುತ್ತೆ. ಅದು ಕೂಡ ಚೆನ್ನಾಗಿ ಗ್ರೋ ಆಗಿದೆ. ಎಲ್ಲ ಗಿಡಗಳು ಕೂಡ ನೀಟಾಗಿ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದು ಕೂಡ ನೋಡಿ, ಇನ್ನೊಂದು ಅದರ ಮೊಳಕೆ ಒಡೆದು ಬರ್ತಾ ಇದೆ ಸ್ನೇಕ್ ಪ್ಲ್ಯಾಂಟ್ದು. ಇದನ್ನು ನೆಟ್ಟಿದ್ದು, ಇದರ ಜೊತೆಗೆ ಕೆಳಗಡೆಯಿಂದ ಇವಾಗಿನ ಎರಡು ಹೊಸ ಪ್ಲ್ಯಾಂಟ್ಗಳು ಮೊಳಕೆ ಒಡೆದು ಬರ್ತಾ ಇದೆ. ಇವಾಗ ಇದು ಇದಕ್ಕೆ ಸಣ್ಣ ಆಗತ್ತೆ ಈ ಪಾಟು. ಅಂದರೆ ನಾನು ಪಾರ್ಸಲ್ ಎಲ್ಲ ಕೊಡ್ತಾರಲ್ವ, ಅದರಲ್ಲೇ ಹಾಕಿದ್ದೆ. ಇವಾಗ ಚೇಂಜ್ ಮಾಡಬೇಕು. ನೋಡಿ, ಇಲ್ಲಿ ಕೆಳಗಡೆ ಇರೋದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಮರಿ ಒಡೆದು ಬರ್ತಾ ಇದೆ. ಇದು ಇನ್ನೊಂದು ವೆರೈಟಿಯ ಮನಿ ಪ್ಲ್ಯಾಂಟ್. ಇದನ್ನು ನನ್ನ ತಮ್ಮ ಅವನ ಆಫೀಸಿಂದ ತಂದು ಹಾಕಿದ್ದಲ್ಲೇ, ಅದು ಕೂಡ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಹಾಗೆ ಟೊಮೆಟೊ ಕೂಡ ಆಗಿದೆ. ನಾನು ತರಕಾರಿ ಸಿಪ್ಪೆನೆಲ್ಲ ಪೇಸ್ಟ್ ಮಾಡಿ ಹಾಕ್ತೀನಲ್ವ, ಅವಾಗ ಯಾವುದೋ ಒಂದೆರಡು ಬೀಜ ಉಳ್ಕೊಂಡ್ಬಿಟ್ಟಿತ್ತು, ಅದೇ ಆಗಿ ಗಿಡ ಆಗಿಬಿಟ್ಟು ನೋಡಿ ಟೊಮೆಟೊ ಕಾಯಿ ಕೂಡ ಆಯಿತು. ಅದು ಯಾವಾಗ ಹಣ್ಣಾಗತ್ತೆ ನೋಡಬೇಕು. ಹಾಗೆ ಇದು ನಾನು ಟ್ರಿಮ್ ಮಾಡಿದಂಥ ತುಳಸಿ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ನನ್ನ ಇವತ್ತಿನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೊಂದು ಪುಟಾಣಿ ವ್ಲಾಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವೆಲ್ಲವೂ ಕೂಡ ನಿಮಗೆ ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಸಪ್ಲೈ ಆಗೋದಿಲ್ಲ. ಹಾಗೆಯೇ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.